ಪ್ರಿಯ ವೀಕ್ಷಕರೇ, ದೇಶದ ಜನರ ಬಹುನಿರೀಕ್ಷೆಯ ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಪ್ರಧಾನಿ ನರೇಂದ್ರ ಮೋದಿ ಚುನಾವಣೆಯ ಪ್ರಚಾರದ ವೇಳೆ ನಾಲ್ಕು ನೂರರ ಸೀಟು ಬರುತ್ತೆ ಅನ್ನೋ ಕನಸು ಕಾಣ್ತಾ ಇದ್ರು. ಆದರೆ ದೇಶದ ಜನತೆ ಅಷ್ಟೊಂದೆಲ್ಲ ಬಿಜೆಪಿಗರು ಬೀಗೋದು ಬೇಡ, ಈಗಾಗಲೇ ಮೂರನೇ ಬಾರಿ ದೇಶದ ಚುಕ್ಕಾಣಿ ಹಿಡಿಯಲು ಹೊರಟಿದ್ದೀರಾ, ನಿಮ್ಗೆ ಪ್ರಚಂಡ ಬಹುಮತ ಕೊಟ್ರೆ ನಿಮ್ ತಲೆ ನಿಲ್ಲಲ್ಲ, ಹಾಗಾಗಿ ನಿಮ್ಮ ಆಡಳಿತಕ್ಕೆ ನಾವು ಕೊಡ್ತಾ ಇರೋ ಮತಭಿಕ್ಷೆ ಇಷ್ಟೇ ಎಂದು ಮುನ್ನೂರರ ಗಡಿ ದಾಟದಂತೆ ತೀರ್ಪು ನೀಡಿ ಬಿಜೆಪಿಗರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವಂತೆ ಮಾಡಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶಕ್ಕೂ ಮುನ್ನ ರಾಜ್ಯ ಬಿಜೆಪಿ ನಾಯಕರು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಪ್ರಚಂಡ ಬಹುಮತ ಪಡೆಯುತ್ತೆ, ಚುನಾವಣೆಯ ಸಮೀಕ್ಷೆಗಳೆಲ್ಲ ನಮ್ಮ ಪರಾನೇ ಬಂದಿದೆ, ಒಂದ್ ವೇಳೆ ಆ ದೊಡ್ಡ ಮಟ್ಟದ ಗೆಲುವು ಪಕ್ಷಕ್ಕೆ ದಕ್ಕಿ ಬಿಟ್ರೆ ಮತ್ತೆ ರಾಜ್ಯದಲ್ಲಿ ಜನಮನ್ನಣೆ ಗಳಿಸಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷವನ್ನ ಬೀಳಿಸಿ ಮತ್ತೆ ಬಿಜೆಪಿಯನ್ನ ಅಧಿಕಾರಕ್ಕೆ ತರಬೇಕೆಂಬ ಆತುರದಲ್ಲಿದ್ರು.
ನಾನು ನಿಮ್ಗೆ ಹೇಳ್ತೀನಿ, ನೀವು ಆರು ಕಾರು ಗೆಲ್ಸಿ, ನಾಲ್ಕನೇ ತಾರೀಕು ಪಾರ್ಲಿಮೆಂಟಿಂದು ರಿಸಲ್ಟ್ ಬರುತ್ತೆ. ರಿಟೈಲ್ ಬೇಡವೇ ಬೇಡ, ಹೋಲ್ಸೇಲಾಗೆ ಚೇಂಜ್ ಮಾಡ್ಬಿಡೋಣ. ಈ ರಿಟೈಲ್ ಗಿಟೈಲ್ ವ್ಯವಹಾರವೇ ಬೇಡ. ಒಬ್ಬೊಬ್ರನ್ನ ಚೇಂಜ್ ಮಾಡಿದ್ರೆ ಈ ಸರ್ಕಾರವೇ ತಪ್ಪಾದಿಗೆ ಇಳಿದು ಬಿಟ್ಟಿದೆ.
ಈ ಮಾತನ್ನ ಬಿಜೆಪಿಗರು ಅನೇಕ ಸಾರ್ವಜನಿಕ ವೇದಿಕೆಗಳಲ್ಲಿ ಯಾವುದೇ ಅಂಜಿಕೆ ಅಳುಕಿಲ್ಲದೆ ಮಾನ ಮರ್ಯಾದೆ ಬಿಟ್ಟು ಜನರಿಂದ ಆಯ್ಕೆಯಾದ ಸರ್ಕಾರವನ್ನ ಕುದುರೆ ವ್ಯಾಪಾರ ಮಾಡುವ ಮೂಲಕ ಬೀಳಿಸ್ತೇವೆ ಎಂದು ಹೇಳ್ತಾರಂದ್ರೆ ಡೆಮಾಕ್ರಸಿ ಬಗ್ಗೆ ಇವ್ರಿಗೆ ಅದೆಷ್ಟು ಗೌರವ ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಹೀಗೆ ಕೇಂದ್ರದಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಸಿಗುತ್ತೆ, ರಾಜ್ಯದಲ್ಲಿ ಕ್ಲೀನ್ ಸ್ವೀಪ್ ಮಾಡ್ತೇವೆ ಎನ್ನುತ್ತಿದ್ದ ಬಿಜೆಪಿಗರು ಇದೀಗ ಆ ಮಂಡು ಧೈರ್ಯ ಮಾಡ್ತಾರೆ ಅನಿಸ್ತಾ ಇಲ್ಲ. ಸಂಸತ್ ಚುನಾವಣೆಯಲ್ಲಿ ಒಂದ್ ವೇಳೆ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಇದ್ರೆ ಬಿಜೆಪಿ ಮತ್ತಷ್ಟು ಸೀಟುಗಳನ್ನು ಕಳೆದುಕೊಳ್ಳೋದು ಕನ್ಫರ್ಮ್ ಆಗಿತ್ತು. ಇದೀಗ ಬೀಸೋದೊಣ್ಣೆಯಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸ್ವಲ್ಪ ಮಟ್ಟಿಗೆ ಪಾರಾಗಿದ್ದು, ಮುಂಬರುವ ದಿನಗಳಲ್ಲಿ ಪಕ್ಷದ ಅಸ್ತಿತ್ವದ ಕಡೆ ಗಮನ ಕೊಟ್ಟು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ತಪ್ಪುಗಳ ವಿರುದ್ಧ ಹೋರಾಟ ಮಾಡಿ ಜನಪರ ಕೆಲಸ ಮಾಡಬೇಕಾದ ಜವಾಬ್ದಾರಿ ಬಿಜೆಪಿಗರ ಹೆಗಲೇರಿದೆ ಅಷ್ಟೇ. Bureau report, Belagere news.